ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಆತ್ರಾಡಿ ಸಮೀಪದ ಬೆಳ್ಳಂಪಳ್ಳಿಯಲ್ಲಿದ್ದೇನೆ. ಉಡುಪಿಯ ಅಷ್ಟಮಠಗಳಲ್ಲಿ ಒಂದಾದ ಸೋದೆ ಮಠ ಅಂತ ಹೇಳಿದ್ರೆ ಭೂತ ರಾಜ ದೇವರ ಒಂದು ವಿಶೇಷವಾದಂತಹ ಕಾರಣಿಕ ಹೆಚ್ಚಿನ ಎಲ್ರಿಗೂ ನೆನಪಾಗ್ತಾ ಇರುತ್ತೆ. ಆ ಉಡುಪಿ ಜಿಲ್ಲೆಯ ಆತ್ರಾಡಿಯ ಬೆಳ್ಳಂಪಳ್ಳಿಯಲ್ಲೂ ಕೂಡ ಒಂದು ಭೂತರಾಜ ದೇವಸ್ಥಾನ ಇದೆ.
ನಮ್ಮ ಅಂದಾಜಿನ ಪ್ರಕಾರ ಮುನ್ನೂರು ನಾಲ್ನೂರು ಮುನ್ನೂರರಿಂದ ನಾಲ್ನೂರು ವರ್ಷದ ಇತಿಹಾಸದಲ್ಲಿ ಇದು ಅಳಿಗೊಳಿಯಾಗಿತ್ತು. ಕಂಪ್ಲೀಟ್ ಯಾವುದೇ ಒಂದು ಪೂಜೆ ಪುರಸ್ಕಾರ ಇಲ್ಲದೆ ಅಳಿಗೊಳಿಯಾಗಿತ್ತು. ಎಂಟು ವರ್ಷದಿಂದ ಜೀರ್ಣೋದ್ಧಾರ ಆಗಿ ಈಗ ನಿರಂತರವಾಗಿ ಸಂಕ್ರಮಣ ದಿವಸ ಪೂಜೆ ನಡೀತಾ ಇದೆ. ಪ್ರತಿ ಸಂಕ್ರಮಣ ಪೆರ್ಡೂರು ಸಂಕ್ರಮಣವನ್ನು ಪಾಲಿಸಿಕೊಂಡು ಬಂದಂಥ ಒಂದು ಈ ಈ ದೇವಸ್ಥಾನದ ಪೂಜೆ ಅಂದರೆ ವಿಶಿಷ್ಟವಾಗಿ ಭೂತರಾಜರಿಗೆ ಇಲ್ಲಿ ಪೂಜೆ ನಡೀತದೆ. ಹಾಗೆ ಮತ್ತು ಕುಮಾರ ಸಿರಿಕುಮಾರ ಮತ್ತು ವರ್ತೆ ಕಲ್ಕುಡ ಕಾಳಮ್ಮ ಅಂತ ಮೂರು ದೈವಗಳು ಇಲ್ಲಿ ಉಪಸ್ಥಿತರಿದ್ದಾರೆ. ಆದ್ದರಿಂದ ಅದಕ್ಕೆ ಎಲ್ಲದ ಎಲ್ಲದಕ್ಕೂ ಪೂಜೆ ಪುರಸ್ಕಾರ ಆಗ್ತದೆ.
ನನ್ನ ಹೆಸರು ರಮಣಿ ಅಂತ. ನಾನು ಇದೇ ಊರಿನವಳು. ಅಂದರೆ ನನಗೆ ಮೊದಲು ಇಲ್ಲಿನ ಕಾರಿ ಕಾರ್ಣಿಕ ಗೊತ್ತಿರಲಿಲ್ಲ. ಈಗ ಒಂದು ಮೂರು ವರ್ಷದಿಂದ ನಾವೊಂದು ಚೆಂಡ ಬಳಗ ಮಾಡಿದ್ದೇವೆ. ಆ ಚೆಂಡೆ ಬಳಗ ಮಾಡಿದ ನಂತರ ಅದು ಇಡೀ ಊರಿಗೆ ಪಸರಿಸಿತು. ಒಂದು ಒಂದು ಬದಿಯಲ್ಲಿ ನಾವು ಚೆಂಡೆಗೆ ಹೋಗಿತ್ತು ರಾಯಚೂರಿಗೆ. ಅಲ್ಲಿ ಅಂದರೆ ಒಂದು ನಲ್ವತ್ತು ಮಕ್ಕಳ ಮಂದಿ ನಾವು ಬಸ್ಸಲ್ಲಿ ಹೋಗಿತ್ತು. ಮಧ್ಯದಲ್ಲೇ ಕ ಬ್ಲೇಡ್ ಕಟ್ಟಾಗಿತ್ತು. ನಾವು ಆಗುಂಬೆ ಘಾಟಿಯಿಂದ ಕೆಳಗೆ ಯಾವ ಥರ ಬಂದಿದ್ದೇವೋ ಗೊತ್ತಿಲ್ಲ. ಖಾಲಿ ಒಂದು ತೀರ್ಥದ ಬಾಟ್ಲಿ ಮಾತ್ರ ಇದ್ದದ್ದು. ಆ ನಿಜವಾಗಿ ಅಲ್ಲಿ ಮಧ್ಯದಲ್ಲಿ ಎಲ್ಲಾದ್ರೂ ಬ್ಲೇಡ್ ಬ್ಲೇಡ್ ಕಟ್ಟಾಗಿ ಕೆಳಗೆ ಬಿದ್ದಿದ್ರೆ ಒಂದು ಮಕ್ಕಳನ್ನು ಎತ್ತಿ ತೆಗಿಲಿಕ್ಕಿಲ್ಲ. ಹಾಗಾಗಿ ನಾನು ಎಲ್ಲಿ ಹೋದರೂ ಭೂತರಾಜರನ್ನು ಎಲ್ಲಿಂದ ಎಲ್ಲಿಗೂ ನಂಬ್ತೇನೆ.
ಇವರು ಶೇಖರ್ ಶೆಟ್ಟಿ ಅಂತ ಮೆಟ್ಟುಕಲ್ಲು ಮನೆಯವರು. ಇವರ ಒಂದು ಉತ್ಸಾಹದಿಂದಲೇ ಒಂದು ಭೂತರಾಜರ ಗುಡಿ ಆಯಿತು ಅಂತ ನಾವು ಹೇಳ್ಬೋದು. ಯಾಕಂದರೆ ಇವರು ನಮಗೆ ಜೀರ್ಣೋದ್ಧಾರ ಆಗುವಾಗ ಹಣದ ಅಭಾವ ತುಂಬ ಆಗಿತ್ತು. ಆವಾಗ ನಾನು ಕೋಣ ಮಾರಿದ್ದು ಒಂದು ಐವತ್ತು ಸಾವಿರ ಇದೆ, ಅದನ್ನು ನಾನು ನಿಮಗೆ ಕೊಡ್ತೇನೆ, ಭೂತರಾಜರ ಒಂದು ಕೆಲಸ ಮುಂದುವರಿಲಿ ಅಂತ ಹೇಳಿದವರು ಇವರೇ. ಮತ್ತು ನಿರಂತರವಾಗಿ ಆರು ವರ್ಷ ನಮಗೆ ಒಂದು ಪಿಂಗಾರದ ಹೂವನ್ನು ಪೂಜೆಗೆ ಕೊಟ್ಟವರು. ತುಂಬ ಜನ ಬೇರೆ ಬೇರೆ ಕಡೆಯಿಂದ ಬೇರೆ ಬೇರೆ ಆಶೋತ್ತರನ್ನು ಇಟ್ಕೊಂಡು ನಮ್ಮ ದೇವಸ್ಥಾನಕ್ಕೆ ಬರ್ತಾ ಇದ್ದ ಬರ್ತಾರೆ. ಯಾಕಂದರೆ ಅವರಿಗೆ ಮಕ್ಕಳಾಗದವರು, ಮದುವೆ ಆಗದವರು, ಅಥವಾ ಇನ್ನಿತರ ಕೆಲಸ ಸಿಗದವರು ಬೇರೆ ಬೇರೆ ಆಶೋತ್ತರವನ್ನು ಇಲ್ಲಿ ಈಡೇರಿಸಿಕೊಂಡು ಹೋಗಿದ್ದಾರೆ. ಅದೇ ರೀತಿ ಮತ್ತು ಬೇರೆ ಕಡೆ ಅಂದರೆ ವಿದೇಶದಲ್ಲಿ ಕೆಲಸ ಮಾಡುವಂಥ ಅವಕಾಶ ಕೂಡ ನಮ್ಮಲ್ಲಿ ಸಿಕ್ಕಿದವರು ಕೂಡ ಇದ್ದಾರೆ ಇಲ್ಲಿಯ ದೇವರನ್ನು ನಂಬಿ. ಫೆಬ್ರವರಿ ಹದಿನಾರರಂದು ದರ್ಶನ ಸೇವೆ ನಡೀತದೆ. ಆ ಸೇವೆಯಲ್ಲಿ ಹೇಗೆ ಹೇಳ್ತಾರೆ ಅಂತ ಹೇಳಿದರೆ ಅದು ನಾನು ನಾನು ಹೇಳೋದು ಬೇಡ. ಯಾಕಂದರೆ ನೀವು ಬಂದು ಖುದ್ದಾಗಿ ಬಂದು ಇಲ್ಲಿ ನೋಡಿದರೆ ಫೆಬ್ರವರಿ ಹದಿನಾರಕ್ಕೆ ನಡೀತದೆ, ಅದನ್ನು ನೀವು ನೋಡಬೇಕು. ಅಲ್ಲಿ ದೇವರ ಹತ್ರ ನೀವು ಕೇಳಬೇಕು, ಆವಾಗ ನಿಮಗೆ ಗೊತ್ತಾಗ್ತದೆ ಹೇಗೆ ಹೇಳ್ತಾರೆ, ಏನು ಹೇಳ್ತಾರೆ ಅಂತ. ಪ್ರತಿ ವರ್ಷವೂ ಕೂಡ ದಾನಿಗಳು ವಿದೇಶದಿಂದ, ನಮ್ಮ ಭಾರತದ ಕರ್ ಕರ್ನಾಟಕದಿಂದ ಎಲ್ಲ ವಿದೇ ಬೊಂಬೈ ಮುಂಬೈಯಲ್ಲಿರುವವರು ಎಲ್ಲರೂ ಕೂಡ ಇದೆ ಇದರಲ್ಲಿ ಭಾಗಿಯಾಗ್ತಾರೆ. ಅವರಿಗೆಲ್ಲ ನಾನು ಆಭಾರಿಯಾಗಿದ್ದೇನೆ ಯಾವಾಗಲೂ. ಈಗ ಭೂತರಾಜರ ಗುಡಿ ಸೋದೆ ಮಠ ಮೂಲ ಮಠ ಅಂದರೆ ಸ ಭೂತರಾಜರಿಗೆ. ಆನಂತರ ಬಂದದ್ದು ಉಡುಪಿ, ಉಡುಪಿಯಲ್ಲಿ ನಂಬಿದ್ದಾರೆ. ಅದೇ ರೀತಿ ನಮ್ಮದು ಶಿರೂರು ಮಠದ ಆಸ್ತಿಯನ್ನು ಸುರೇಶ್ ಬಳ್ಳಾಲ್ ಅವರ ತಂದೆ ಅಂದರೆ ಶ್ರೀನಿವಾಸ್ ಬಳ್ಳಾಲ್ನವರು ಮುಂಚಿತವಾಗಿ ತಗೊಂಡು ಅನಂತರ ಇಲ್ಲಿ ಭೂತರಾಜರ ನೆಲೆ ಆಗಿದ್ದಾರೆ ಅಂತ ನಮ್ಮ ಒಂದು ಊಹೆ ಆಗಿದೆ. ಯಾಕಂದರೆ ಇಲ್ದಿದ್ರೆ ಇಲ್ಲಿ ಭೂತರ ಶಿರೂರು ಮಠದ ಜಮೀನೆಲ್ಲ ಇತ್ತು. ಅದನ್ನು ತಕೊಂಡ ಮೇಲೆ ಇಲ್ಲಿ ಭೂತರಾಜರು ನೆಲೆಯಾಗಿದೆ. ಸಾಧಾರಣ ಪುರ ಒಂದು ಆರುನೂರು ವರ್ಷದ ಇತಿಹಾಸ ಇದೆ ಇದಕ್ಕೆ.
ಸರ್ವಬಾಧಾನಾಂ ಸದಾ ತ್ವಂ ರಕ್ಷಣಂ ಕುರು. ಭೂತರಾಜ ನಮಸ್ತುಭ್ಯಂ ವಾದಿರಾಜಗುರೋಪ್ರಿಯ ವಿದ್ರಾವ್ಯ ಸರ್ವಬಾಧಾನಾಂ ಸದಾ ತ್ವಂ ರಕ್ಷಣಂ ಕುರು.
ಇಲ್ಲಿ ಹರಕೆ ಅಥವಾ ನಾವು ಹೇಳಿದ್ದೇನೆ ಆದ್ರೆ ಅದು ಯಾವ ರೀತಿ ಸಲ್ಲಿಸೋದು ಅಥವಾ ಏನು?
ಇಲ್ಲಿ ನೋಡಿ, ಸಿರಿಕುಮಾರನ ದರ್ಶನ ಆಗತ್ತೆ. ಅಲ್ಲಿ ಪಟ್ಟೆ ಸೀರೆ ಅಂತ ಇರ್ತದೆ ಸಿರಿಗೆ ಮತ್ತೆ ಕುಮಾರನಿಗೆ, ಅದು ಹೇಳ್ತಾರೆ ತುಂಬ ಜನ. ಪಟ್ಟೆ ಸೀರೆ ಆ ದಿವಸ ಇದು ಮಾಡ್ತಾರೆ. ಮತ್ತೆ ಭೂತರಾಜರಿಗೆ ಪೂಜೆ ಅಥವಾ ವಸ್ತು ರೂಪದಲ್ಲಿ ಕೊಡ್ತಾರೆ. ನನ್ನ ಲೆಕ್ಕದಲ್ಲಿ ಇವತ್ತಿನ ಪೂಜೆ ಅಥವಾ ಹೂವುದು ಹಾಗೆ ಹೂವು ಕೊಡುವವರು ಬೆಂಗಳೂರಿನವರೇ ನಮ್ಮ ವರ್ಧಂತಿಗೆಲ್ಲ.
ಹಾ,
ಹೌದು, ಅವರೇ ವರ್ಷ ಕೊಡ್ತಾರೆ ಹಾಗೆ.
ಒಂದು ಗ್ರಾಮೀಣ ಭಾಗದ ದೇವಸ್ಥಾನ ಇದು.
ಹೌದು ಹೌದು. ಇಲ್ಲಿ ಅಂದರೆ ಇನ್ಕಮ್ ಅಂತ ಹೇಳುವಂಥದ್ದು ಏನಿಲ್ಲ, ಯಾಕಂದರೆ ಪೂಜೆ ನಡು ಮಾಡುವುದು ಆಗುವುದೇ ದೊಡ್ಡ ವಿಶಿಷ್ಟ.
ಹಾ ಹಾ,
ಅದರದ್ದೇ ಅದು ಭೂತರಾಜರ ಕೃಪೆಯಿಂದಲೇ ಆಗಬೇಕಷ್ಟೇ.
ನಿಜಕ್ಕೂ ಕೂಡ ಅಪರೂಪದ ದೇವಸ್ಥಾನ.
ಹಾಂ
ಆಸಕ್ತರು ಇಲ್ಲಿ ಬರ್ಬೋದು ಅಂತ ಹೇಳ್ತಾ ನಮಸ್ಕಾರ.
ಹೌದು. ಹಾಂ, ನಮಸ್ಕಾರ.